ಅಂತ ಅವತ್ತು ಮಾತು ಕೊಟ್ಟೋಗಿದ್ದೆ ನಾನು, ಹೇಳಿದ್ದೆ ಇಲ್ವೋ? ಇವತ್ತಾಗ್ಲೇನೆ 20ನೇ ತಾರೀಕಿಂದ ನಾಳೆ, ಅಂದ್ರೆ ಇವತ್ತು 19, ನಾಳೆಯಿಂದ ನಫೆಡ್ ಮುಖಾಂತರ ಖರೀದಿಗೆ ಚಾಲನೆ ಕೊಡುವಂತ ಕೆಲಸನ ಮಾಡಿ 12,000 ರೂಪಾಯಿನ ನಿಗದಿ ಮಾಡಿ ಇವತ್ತು ರೈತರುಗಳಿಗೆ ಸಂಕಷ್ಟದಿಂದ ಹೊರಗಡೆ ಬರುವಂತ ಕೆಲಸನ ನಾವು ಮಾಡಿದೀವಿ. ಇವತ್ತು ಕೇವಲ ಬರೀ 50,000 ಮೆಟ್ರಿಕ್ ಟನ್ ಖರೀದಿ ಮಾಡೋರು ನಮ್ಮ ಇಡೀ ರಾಜ್ಯದಲ್ಲಿ 2 ಲಕ್ಷ ಮೆಟ್ರಿಕ್ ಟನ್ ಖರೀದಿ ಆಗುತ್ತೆ, 2 ಲಕ್ಷ ಮೆಟ್ರಿಕ್ ಟನ್ ಉತ್ಪಾದನೆ ಆಗುತ್ತೆ ಕೊಬ್ಬರಿ. ಆದ್ರೆ ಇವತ್ತು ದೊಡ್ಡವರ ಆಶ್ರಯದ ಮೇಲೆ, ದೊಡ್ಡವರು ಮಾತಾಡಿದ ಮೇಲೆ Modi ಅವರು ತೀರ್ಮಾನ ಮಾಡಿದ್ರೆ 1 ಲಕ್ಷ ಮೆಟ್ರಿಕ್ ಟನ್ ನಾವು ಖರೀದಿ ಮಾಡ್ತೀವಿ ಅಂತ ಇವತ್ತಾಗಲೇ ಭರವಸೆ ಕೊಡುವಂತ ಕೆಲಸ ಮಾಡಿದ್ದಾರೆ. 45 ದಿನ ಸತತ 1 ಲಕ್ಷ ಮೆಟ್ರಿಕ್ ಟನ್ ಖರೀದಿ ಮಾಡ್ತೀವಿ ಅಂತ. ನಾವು ಯಾವತ್ತಿದ್ರು ರೈತರುಗಳಿಗೆ ಸಂಕಷ್ಟ ಇದ್ದಂತ ಸಂದರ್ಭದಲ್ಲಿ ಅವ್ರನ್ನ ಕಣ್ಣೀರು ಒರೆಸೋಂತ ಕೆಲಸನ ಮಾಡಿದ್ದೀವಿ. ಮುಂದೆನೂ ಕೈ ಬಿಡೋದಿಲ್ಲ. ಎಲ್ಲಾ ಸಮಾಜನೂ ಒಟ್ಟಿಗೆ ತಗೊಂಡು ಹೋಗ್ತೀನಿ. ಎಲ್ಲಾ ಸಮಾಜಕ್ಕೂ ಸಮುದಾಯ ಭವನಕ್ಕೆ ಇವತ್ತು ದೊಡ್ಡವ್ರ ಗ್ರಾಂಟ್ ನನ್ನ ಗ್ರಾಂಟ್ ಕೊಡುವಂತ ಕೆಲಸ ಮಾಡಿದೀವಿ. ಆದ್ರೆ ಕೆಲವು ವ್ಯಕ್ತಿಗಳು ನಾವು ಇನ್ನೆಲ್ಲಿ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಕರ್ಸ್ಕೊತಾರೆ ಅಂತ ಹೇಳಿ ನೀವು ತಲೆ ಕೆಡಿಸ್ಕೊಳ್ಬೇಡಿ, ನೀವು ಬರಬೇಡಿ, ನಾವೆಲ್ಲ ನೋಡ್ಕೋತೀವಿ ಅಂತ ಹೇಳಿ ಕೆಲವರು ಎಲ್ಲ ಜನಗಳಿಗೆ ತುಂಬಿ ಅವ್ರು ಬರೋದೇನು ಬೇಡ, ನಾನೇ ಎಲ್ಲ ಮಾಡ್ತೀನಿ ಅಂತ ಹೇಳಿ ನಮ್ಮನ್ನ ಇವತ್ತು ಈ ಕ್ಷೇತ್ರದಿಂದ ಕೆಲಸನ ಮಾಡಿದ್ರು. ಆದ್ರೆ ಮುಂದಿನ ದಿನಗಳಲ್ಲಿ ನಾನು ನಿಮ್ಮ ಮನೆ ಮಗನಾಗಿ ಪ್ರತಿಯೊಂದು ಗ್ರಾಮಗಳಿಗೂ ಭೇಟಿ ನೀಡುವಂತ ಕೆಲಸ ಮಾಡಿ ನಿಮ್ ಜೊತೆ ಹತ್ರ ಆಗುವಂತ ಕೆಲಸ ನಾನು ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ಯಾವುದೇ ಕಾರಣ ಈ ಪಕ್ಷ ಆಗಿ ಈ ಪಕ್ಷದ ಕಾರ್ಯಕರ್ತರನ್ನ ಮತ್ತೊಮ್ಮೆ ಕೊಡುವಂತ ಕೆಲಸ ಮಾಡೋದಿಲ್ಲ. ನಾವು ಸಂತೋಷನ ಮತ್ತೆ ಅಶೋಕಣ್ಣನು ಸೇರಿ, ಪರಮೇಶ್ವರಣ್ಣನು ಸೇರಿ ಪ್ರತಿಯೊಬ್ಬರು ನಾಯಕರು ಕುಳಿತಿರೋಂಥವ್ರು, ಇಲ್ಲಿರೋಂಥ ಎಲ್ಲ ನನ್ನ ಪುಣ್ಯಾತ್ಮರ ಹಿರಿಯರಿರ್ಬೋದು, ಎಲ್ಲರನ್ನು ಒಟ್ಟಿಗೆ ಸೇರಿಸ್ಕೊಂಡು ಹೋಗಿ ಇವತ್ತಿನ ದಿವಸ ಅರಸೀಕೆರೆಯಲ್ಲಿ ಮತ್ತೊಮ್ಮೆ ಈ ಪಕ್ಷನ ಕಟ್ಟಂತ ಕೆಲಸನ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನಿಮ್ಮ ಆಶೀರ್ವಾದ ಇದ್ರೆ ಸಾಕು. ದೊಡ್ಡವ್ರಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಂತೋಷ ಈಗಾಗಲೇ ಹೇಳಿದ್ದಾರೆ ಅಶೋಕ್ ಅಣ್ಣಂಗೆ MLC ಕಳಿಸ್ತೀನಿ ಅಂತ ಹೇಳಿದ್ದಾರೆ. ದೊಡ್ಡವ್ರು ಯಾವತ್ತಾರು ಒಂದು ಮಾತು ಕೊಟ್ಟಿದ್ರೆ ಅದು ತಪ್ಪಿಲ್ಲ ಇವತ್ತು, ತಪ್ಪಿಲ್ಲ ಇವತ್ತು. ಹಾಗಾಗಿ ನಾವು ಒಂದು ಸಮಾಜದ ಪರವಾಗಿ ಮಾತಾಡ್ತಿಲ್ಲ, ಎಲ್ಲಾ ಸಮಾಜನ ಒಟ್ಟಿಗೆ ತಗೊಂಡೋಗಂತ ಕೆಲಸ ಮಾಡ್ತೀವಿ. ಏನೇನೋ ಕೆಟ್ಟದಾಗಿ ಬಿಂಬಿಸಿದ್ರು, ಮುಸಲ್ಮಾನ್ ಜನಾಂಗಕ್ಕೆ ಸಂತೋಷ್ ಅವರಿಗೆ ಪ್ರೀತಿನೇ ಇರುವಂತೆ, ಭಾವನೆನೇ ಇರುವಂತೆ ಅಂತ. ನಾನು ಇವತ್ತು ಹೇಳ್ತಾ ಇದ್ದೀನಿ, ದೊಡ್ಡವರು ಮಾತು ಹೇಳಿದ್ರು, ನಾನಿವತ್ತು ಅಲಯನ್ಸ್ BJP ಜೊತೆ ಆಗಿದ್ದೀನಿ, ಆದ್ರೆ ಎಲ್ಲಾ ಸಮಾಜನ ಒಟ್ಟಿಗೆ ತಗೊಂಡೋಗುವಂತ ಕೆಲಸನ ನಾನು ಜಾತ್ಯತೀತ ನಿಲುವೇನು ಇಟ್ಕೊಂಡಿದ್ದೀನಿ, ಅದನ್ನ ಮುಂದುವರ್ಸಂತ ಕೆಲಸನ ಮಾಡ್ತೀನಿ ಅಂತ ಹೇಳಿದ್ರೆ, ಅವರ ಮೊಮ್ಮಗನಾಗಿ, ಒಬ್ಬ ಸಂಸದನಾಗಿ ಅವರ ಇಟ್ಟಂತ ಹೆಜ್ಜೆಯಲ್ಲೇ ನಾನು ಹೆಜ್ಜೆ ಇಟ್ಟು, ನಾನು ಸಂತೋಷ್ ಅವರು ಇಲ್ಲಿರೋಂಥ ಎಲ್ಲಾ ಮುಖಂಡರುಗಳು ಅವರ ಸಿದ್ಧಾಂತನ ಒಪ್ಪಿ ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ತೀವಿ ಅಂತ ಈ ವೇದಿಕೆ ಮುಖಾಂತರ ತಿಳಿಸುವಂತ ಕೆಲಸ ಮಾಡ್ತೀವಿ. ಹಾಗಾಗಿ ದೊಡ್ಡವ್ರಿಗೆ ಸಮಯ ಆಗ್ತಿರೋದ್ರಿಂದ ನೀವೆಲ್ಲರೂ ಕೂಡ ಯಾವ ರೀತಿ ಈ ಜಿಲ್ಲೆಯಲ್ಲಿ ದೊಡ್ಡವ್ರನ್ನ ಬೆಳೆಸಿದ್ರಿ, ಯಾವ ರೀತಿ ದೊಡ್ಡವ್ರನ್ನ ಇವತ್ತು ಅವಕಾಶ ಕೊಟ್ಟು ಇವತ್ತು ಪ್ರಧಾನಮಂತ್ರಿ ಆಗುವಂತ ಒಂದು ಸ್ಥಾನನ ಕೊಟ್ಟರೆ ನಾವು ಯಾವತ್ತೂ ಮರೆಯೋದಕ್ಕಾಗಲ್ಲ, ನಿಮ್ಮ ಋಣದಲ್ಲಿ ನಾವಿದ್ದೀವಿ. ಹಾಗಾಗಿ ಮುಂದಿನ ದಿನಗಳಲ್ಲೂ ಕೂಡ ದೊಡ್ಡವ್ರು ಏನ್ ಆಶೀರ್ವಾದ ಮಾಡಿದ್ದಾರೆ, ಈ ಜಿಲ್ಲೆ ಒಂದ್ಸರಿ ನನಗೆ ಆಶೀರ್ವಾದ ಮಾಡಿ ಒಂದು ಅದ್ಭುತವಾದಂತ ಲೀಡ್ನು ಕೂಡ ಅರಸೀಕೆರೆ ಭಾಗದಲ್ಲಿ ಕೊಟ್ಟಿದ್ರಿ ನನಗೆ. ಹಾಗಾಗಿ ಮುಂದಿನ ದಿನಗಳಲ್ಲೂ ಕೂಡ ನೀವೆಲ್ಲರೂ ಕೂಡ ನನಗೆ ಸಹಕರಿಸಿ ನೀವೆಲ್ಲ ಶಕ್ತಿ ತುಂಬಿ ಅಂತ ನಾನು ಕಳಕಳಿಯಾಗಿ ಮನವಿ ಮಾಡ್ತಾ ಎರಡು ಮಾತನ್ನ ಮುಗಿಸ್ತೀನಿ. ಧನ್ಯವಾದ ಅಂತ ಹೇಳಕ್ ಇಷ್ಟಪಡ್ತೀನಿ.